ಆಯೋಜಿಸುತ್ತಿರುವ ಕವಿಗೋಷ್ಠಿಯಲ್ಲಿ ಕವನ ವಾಚನ ಮಾಡುತ್ತಿರುವವರು ಶ್ರೀಮತಿ ಪಾರ್ವತಿ ದೇವಿ ಎಂ ತುಪ್ಪದ ಬೆಳಗಾವಿ. ಸ್ವರಚಿತ ಕವನ. ಇಂದು ಸ್ವಾತಂತ್ರ್ಯೋತ್ಸವವು. ದತ್ತಪದ ಸ್ವಾತಂತ್ರ್ಯೋತ್ಸವ. ಸುಮ್ಮನೆ ಸಿಕ್ಕಿಲ್ಲ ಸ್ವಾತಂತ್ರ್ಯೋತ್ಸವವು, ಅಖಿಲಾಂಡ ಕೋಟಿ ಜನರ ಬಲಿದಾನವು. ಸುಮ್ಮನೆ ಸಿಕ್ಕಿಲ್ಲ ಸ್ವಾತಂತ್ರ್ಯವು, ಅಖಿಲಾಂಡ ಕೋಟಿ ಜನರ ಬಲಿದಾನವು. ಹರಿದಿದೆ ನೆತ್ತರ ಹೊಳೆಯಾಗಿ ರಕ್ತವು. ಅಖಿಲಾಂಡ ಕೋಟಿ ಜನರ ಬಲಿದಾನವು, ಹರಿದಿದೆ ನೆತ್ತರ ಹೊಳೆಯಾಗಿ ರಕ್ತವು. ಒಗ್ಗಟ್ಟಿನಿಂದ ಬಾಳಿದರೆ ನಮ್ಮ ದೇಶವು ಉಳಿಯುವುದು, ಬೆಳೆಯುವುದು, ಅಭಿವೃದ್ಧಿಯಾಗುವುದು. ಒಗ್ಗಟ್ಟಿನಿಂದ ಬಾಳಿದರೆ ನಮ್ಮ ದೇಶವು ಉಳಿಯುವುದು, ಬೆಳೆಯುವುದು, ಅಭಿವೃದ್ಧಿಯು. ಇಬ್ಬರ ಜಗಳ ಮೂರನೆಯವರಿಗೆ ಲಾಭವು. ಮತ್ತೆ ಕಳೆದುಕೊಳ್ಳದಿರಿ ಸ್ವಾತಂತ್ರ್ಯೋತ್ಸವವು, ಮತ್ತೆ ಕಳೆದುಕೊಳ್ಳದಿರಿ ಸ್ವಾತಂತ್ರ್ಯೋತ್ಸವವು. ಎಚ್ಚರ ಬಲು ಎಚ್ಚರ ನವಯುವಕರೇ, ಎಚ್ಚರ ಬಲು ಎಚ್ಚರ ನವಯುವಕರೇ, ಒಗ್ಗಟ್ಟು ಬಲಿ ಮುಖ್ಯವು, ಒಗ್ಗಟ್ಟು ಬಲು ಮುಖ್ಯವು. ಭಗತ್, ಗಾಂಧಿ, ಸುಭಾಷ್ ಚಂದ್ರ ಬೋಸ್ ದೇಶಪ್ರೇಮಿ ಇವರು. ಸ್ವಾತಂತ್ರ್ಯ ತಂದುಕೊಟ್ಟ ಬಲಿದಾನಗೈದ ಧೀರರು, ಸ್ವಾತಂತ್ರ್ಯ ತಂದುಕೊಟ್ಟ ಬಲಿದಾನಗೈದ ಧೀರರು. ಅವರ ತ್ಯಾಗ ಜೀವನವನ್ನು ಸ್ಮರಿಸಿರಿ, ಅವರ ತ್ಯಾಗ ಜೀವನವನ್ನು ಸ್ಮರಿಸಿರಿ. ಶಾಂತಿ ಸಹಿಷ್ಣು ನಮಗೆ ಮೂಲ ಮಂತ್ರ ಜಪಿಸಿರಿ, ಶಾಂತಿ ಸಹಿಷ್ಣು ನಮಗೆ ಮೂಲ ಮಂತ್ರ ಜಪಿಸಿರಿ. ಒಂದೇ ತಾಯಿಯ ಮಕ್ಕಳು ಭಾರತೀಯರು ತಿಳಿಯಿರಿ, ನಾವು ಒಂದೇ ತಾಯಿಯ ಮಕ್ಕಳು ಭಾರತೀಯರು ತಿಳಿಯಿರಿ. ರಕ್ತ ಹರಿಸಿ ಗಳಿಸಿಕೊಟ್ಟ ಸ್ವಾತಂತ್ರ್ಯವು, ರಕ್ತ ಹರಿಸಿ ಗಳಿಸಿಕೊಟ್ಟ ಸ್ವಾತಂತ್ರ್ಯವು, ಧಮನಿಸಿ ಅನ್ಯಾಯ ಮೌಢ್ಯ ಅನಾಚಾರವು, ಅನ್ಯಾಯ ಧಮನಿಸಿ ಅನ್ಯಾಯ ಮೌಢ್ಯ ಅತ್ಯಾಚಾರವು. ದೃಢವಾಗಲಿ ಸತ್ಯ ಶಾಂತಿ ಸಹನೆ ಪ್ರೇಮವು, ದೃಢವಾಗಲಿ ಸತ್ಯ ಶಾಂತಿ ಸಹನೆ ಪ್ರೇಮವು. ಇರಲಿ ಸರ್ವಧರ್ಮ ಸಮನ್ವಯ ಸಹಕಾರವು, ಇರಲಿ ಸರ್ವಧರ್ಮ ಸಮನ್ವಯ ಸಹಕಾರವು. ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್ ಮಾತಾ ಕಿ. ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ. ಅವಕಾಶಕ್ಕಾಗಿ ಧನ್ಯವಾದಗಳು.